ಕಿರುತೆರೆಯಲ್ಲಿ ಮೋಡಿ ಮಾಡಿರುವಂತಹ ನಟಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸೀತಾರಾಮ ಧಾರಾವಾಹಿಯ ಮೂಲಕ ಹೆಸರುವಾಸಿಯಾಗಿರುವಂತಹ ವೈಷ್ಣವಿ ಅವರು ಇದರಲ್ಲಿ ಸೀತಾ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಅಗ್ನಿಸಾಕ್ಷಿ ಧಾರಾವಾಹಿಯ ಮೂಲಕ ಸದ್ದಿಲ್ಲದೆ ತುಂಬಾನೇ ಸೆನ್ಸೇಷನ್ ಆದ್ರೂ ಬಹಳಷ್ಟು ರೀತಿಯಲ್ಲಿ ಜನರಿಗೆ ಹತ್ತಿರವಾಗ್ತಾರೆ. ಈಗ ಸದ್ಯಕ್ಕೆ ಮದುವೆಯಾಗೋದ್ರ ಅಂತ ಕೆಲವರಿಗೆ ಅಚ್ಚರಿ ಮೂಡಿಸಿದೆ. ಯಾಕೆಂದ್ರೆ ಅಷ್ಟು ಚೆನ್ನಾಗಿ ಒಂದು ಮದುಮಗಳ ರೀತಿಯ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕಿರುವಂತಹ ಕಾರಣ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ರೀತಿ ಒಂದು ಅದ್ಭುತವಾದಂತ ಪೋಸ್ಟ್ ಅನ್ನ ಸಹ ಮಾಡಿದ್ದಾರೆ. ಸೊ ಹೀಗಾಗಿ ಬಹಳಷ್ಟು ಜನರಿಗೆ ಆಶ್ಚರ್ಯ ಆಗೋಯ್ತು, ಏನಿದು ಕಂಪ್ಲೀಟ್ ಆಗಿ ಏನಾದ್ರು ಮದುವೆ ಆದ್ರೆ ಏನು ಅಂತ. ಸದ್ಯಕ್ಕೆ ಇತ್ತೀಚೆಗಷ್ಟೇ ವೈಷ್ಣವಿ ಅವರು ಕುಂಭಮೇಳದಲ್ಲಿಯೂ ಕೂಡ ಹೋಗಿ ಅಲ್ಲಿ ಪ್ರಯಾಗರಾಜ ತ್ರಿವೇಣಿ ಸಂಗಮದಲ್ಲಿ ಕಂಪ್ಲೀಟ್ ಆಗಿ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಸ್ನಾನವನ್ನು ಸಹ ಅಲ್ಲಿ ಮುಳುಗಿ ಎದ್ದಿ ಸ್ನಾನವನ್ನು ಕೂಡ ಮಾಡ್ತಾರೆ. ಒಬ್ಬರೇ ಹೋಗಿರ್ಲಿಲ್ಲ, ಗಗನ್ ಅವರು ಕೂಡ ಹೋಗಿರ್ತಾರೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿಯೂ ಕೂಡ ಕಂಗೊಳಿಸ್ತಾರೆ, ತುಂಬಾ ಚೆನ್ನಾಗಿಯೂ ಕೂಡ ನಟಿಸ್ತಾರೆ. ಅತಿ ಶೀಘ್ರದಲ್ಲಿ ಮದುವೆ ಆಗ್ಬೇಕೆಂಬ ಆಸೆಯನ್ನ ಅಭಿಮಾನಿಗಳು ಸಹ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ಇವರದ್ದು ಒಂದು ಎಂಗೇಜ್ಮೆಂಟ್ ನಡೆದು ಕ್ಯಾನ್ಸಲ್ ಆಗ್ಬಿಟ್ಟಿತ್ತು. ಸೊ ಅದರಿಂದ ಬಹಳಷ್ಟು ರೀತಿಯಲ್ಲಿ ಡಿಪ್ರೆಷನ್ಗೂ ಕೂಡ ಹೋಗಿದ್ರು ವೈಷ್ಣವಿ ಅವರು ಸುಮಾರು ಒಂದೂವರೆ ವರ್ಷದ ಹಿಂದೆ. ಲಕ್ಷಣವಾಗಿ ಸೀರೆ ಉಟ್ಟು ಇದೀಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಸಹ ಮಾಡಿದ್ದಾರೆ. ಸಾಕಷ್ಟು ಜನ ಕಮೆಂಟ್ಗಳಲ್ಲೂ ಕೂಡ ತಿಳಿಸಿದ್ದಾರೆ. ಇದೀಗ ಮೂವತ್ತ್ ಮೂರನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಇದೇ ವಿಚಾರವಾಗಿ ಬರೆದುಕೊಂಡಿರುವಂತಹ ವೈಷ್ಣವಿ ಅವರು, ನನಗೆ ಈಗ ಮೂವತ್ಮೂರು ವರ್ಷ, ಅತಿ ಶೀಘ್ರದಲ್ಲಿ ಮದುವೆ ಆಗುತ್ತೇನೆ ಅನ್ನುವಂತ ಮಾತು ಗುಡ್ ನ್ಯೂಸ್ ಅನ್ನು ಸಹ ಕೊಟ್ಟಿದ್ದಾರೆ. ನೋಡೋಣ ಇವರ ಒಂದು ಗುಡ್ ನ್ಯೂಸ್ ಯಾವಾಗ ನಿಜ ಆಗತ್ತೆ ಅಂತ.